ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಹಾನಗಲ್ಲಲ್ಲಿರುವ ತಾರಕೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದ್ರೆ ಲಾಸ್ಟ್ ನಾನು ಹಾವೇರಿದ್ದ ಒಂದು ಪುರಸಿದ್ದೇಶ್ವರದ ದೇವಸ್ಥಾನದ ವಿಡಿಯೋ ಹಾಕಿದಾಗ ಒಬ್ರು ಕೇಳ್ಕೊಂಡಿದ್ರೆ, ಅಣ್ಣ ದಯವಿಟ್ಟು ನಮ್ಮ ಹಾನಗಲ್ದ ತಾರಕೇಶ್ವರ ದೇವಸ್ಥಾನ ತೋರಿಸ್ರಿ ಅಂತ. ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಬರ್ರಿ ಕಂಪ್ಲೀಟಾಗಿ ಡೀಟೇಲಾಗಿ ನೋಡ್ಕೊಂಬರೋಣ ಏನೇನೈತೆ ದೇವಸ್ಥಾನ ಹೆಂಗೈತೆ ಅಂತೇಳಿ. ಫಸ್ಟಿಗೆ ನಾವು ಬಂದ ಕೂಡಲೇ ಇಲ್ಲಿ ನೋಡ್ರಿ ಕಂಬ ಕಾಣ್ತೈತಿಲ್ಲ, ಅದಕ್ಕೆ ಗರುಡ ಕಂಬ ಅಂತ ಹೇಳ್ತಾರೆ. ಅದ್ರ ಕೆಳಗಡೆ ನಾಗಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅವ್ರು. ಹಾಗೆ ಮುಂದ್ಗಡೆ ಬಂದರೆ ಇದೆ ದೇವಸ್ಥಾನ. ದೇವಸ್ಥಾನ ನೋಡ್ರಿ, ಇದು ಅಗಲಕ್ಕೆ ಭಾಳ ಕಡಿಮೆ ಐತೆ, ಉದ್ದಕ್ಕೆ ಭಾಳ ಜಾಸ್ತಿ ಐತೆ. ಮತ್ತು ಈ ದೇವಸ್ಥಾನ ಎರಡು ಹಂತದಾಗ ಐತೆ. ಬರ್ರಿ ನೋಡ್ತಾ ಹೋಗೋಣ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂದ್ರೆ ಎಷ್ಟು ಅದ್ಭುತವಾಗೈತಿ ದೇವಸ್ಥಾನ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸೈತೆ, ಅಷ್ಟು ಚೆನ್ನಾಗೈತೆ. ಈ ದೇವಸ್ಥಾನನ ಪೂರ ಕಲ್ಲಿನಿಂದ ಕೆತ್ತಿದ್ದ ದೇವಸ್ಥಾನ, ತಾರಕೇಶ್ವರ ದೇವಸ್ಥಾನ ಅಂಥೇಳಿ. ಇದು ಅಂದ್ರೆ ಶಿವನ ದೇವಸ್ಥಾನ ನೋಡ್ರಿ. ಇದು ಮುಂದಿಂದ ಭಾಗ. ಇದು ಎರಡು ಹಂತ ಐತೆ ಅಂದ್ರೆ ಫಸ್ಟ್ನೇ ಹಂತ ಮುಂದ್ಗಡೆ ಹದಿನಾರು ಕಂಬಗಳದಾವೆ ಫ್ರೆಂಡ್ಸ್. ಇಲ್ಲೇ ಹದಿನಾರು ಕಂಬಗಳು. ಇಲ್ಲೇ ನಾವು ದಾಟ್ಕೊಂಡು ಒಳಗಡೆ ಬಂದ ಕೂಡಲೇ ಲೆಫ್ಟ್ ಸೈಡ್ ಸ್ವಲ್ಪ ಮೂರ್ತಿ ಇಟ್ಟಾರ. ಅದು ಅರ್ಧ ಆಗಿದ್ದೆಲ್ಲ ಮೂರ್ತಿ ಅಲ್ಲೇ ಇಟ್ಟಾರ, ಒಂದು ಕಡೆ ಇಟ್ಟಾರ. ಮತ್ತು ಇನ್ನೊಂದು ಏನಂದ್ರೆ ಆ ಕಲ್ ಮೇಲೆ ಕನ್ನಡದಾಗ ಏನೋ ಹೆಸ್ರು ಏನೋ ಬರ್ದಾರ ಅವ್ರು, ಆದ್ರೆ ಕ್ಲಿಯರಾಗಿ ಓದಕ್ಕೆ ಆಗಲಿಲ್ಲ. ಬಟ್ ಒಂದೊಂದು ಅಕ್ಷರ ಗುರ್ತಿಡಿಬೋದು ನೋಡ್ರಿ. ರ ಮ ಪ ಗ ಅಂತ ಈ ಥರ ಒಂದೊಂದು ಅಕ್ಷರ ನಾವು ಗುರ್ತಿಡಿಬೋದು. ಬಟ್ ಪೂರ ಕ್ಲಿಯರಾಗಿ ಓದಾಕದ ಆಗಲಿಲ್ಲ ನೋಡ್ರಿ. ಇಲ್ಲಿನೂ ಬರ್ದಾರ ಅವ್ರು, ಕಾಣಿಸ್ತೈತಲ್ಲ. ಸ್ವಲ್ಪ ಅಳಕೈತೆ, ಯಾಕಂದ್ರೆ ಸುಮಾರು ವರ್ಷದ್ದಲ್ಲ ಈ ದೇವಸ್ಥಾನ. ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದಾಗ ಈ ದೇವಸ್ಥಾನನ ಕಟ್ಟಿದ್ದಾರಂತ ಕಲ್ಯಾಣ ಚಾಲುಕ್ಯರ ಕಾಲದಾಗ. ಭಾಳ ಅಂದ್ರೆ ಭಾಳ ಅದ್ಭುತವಾದ ದೇವಸ್ಥಾನ ಇದೆ. ಮತ್ತು ಹಾನಗಲ್ಲಿ ಹೋದ್ರೆ ಮಿಸ್ ಮಾಡಬೇಡ್ರಿ, ನೋಡ್ಕೊಂಡು ಬರ್ರಿ, ಭಾಳ ಚೆನ್ನಾಗೈತಿ ನೋಡಿ ಫ್ರೆಂಡ್ಸ್. ಇದು ಒಂದನೇ ಹಂತ ಮುಗೀತ. ಈಗ ನಾವು ಹೋಗ್ತಾ ಇರೋದೇ ಎರಡನೇ ಹಂತ. ಎರಡನೇ ಹಂತದಲ್ಲಿ ಸುಮಾರು ಅರವತ್ತ್ನಾಲ್ಕು ಕಂಬಗಳದಾವೆ. ಮತ್ತು ಮೂರು ದ್ವಾರ ಅಂದ್ರೆ ಬಾಗಿಲು ಮೂರು ದ್ವಾರ ಅದಾವ. ಮೂರು ಕಡೆಯಿಂದ ಒಳಗಡೆ ಹೋಗ್ಬೋದು, ಪ್ರವೇಶ ಮಾಡ್ಬೋದು. ಮತ್ತು ನಟ್ಟ ನಡುವೆ ಕಮಲದ ಆಕಾರದಾಗ ಕೆತ್ತಾರ ಅವರು. ನೋಡಿದ್ರೆ ಅಷ್ಟೊಂದು ಅದ್ಭುತವಾಗೈತಿ, ತೋರಿಸ್ತೇನೆ ನಿಮ್ಗೀಗ. ಅಷ್ಟು ಚೆನ್ನಾಗಿ ಕೆತ್ತಾರ ನೋಡ್ರಿ. ಈ ಕಂಬಗಳೆಲ್ಲ ಪೂರ ಕಲ್ಲಿನ ಕಂಬಗಳು, ಅರವತ್ನಾಲ್ಕು ಕಂಬಗಳದಾವಿಲ್ಲ. ಮತ್ತು ಇನ್ನೊಂದೇನಂದ್ರೆ ಈ ದೇವಸ್ಥಾನದೊಳಗೆ ಶಿವನ ವಾಹನ ನಂದಿ ಮತ್ತು ಆ ಶಿವನ ಮಗನಾದ ಗಣೇಶನ ಮೂರ್ತಿನೂ ಐತಿ, ತೋರಿಸ್ತೇನೆ ನೋಡ್ರಿ. ಇದೇ ಕಮಲದ ಆಕಾರ ಎಷ್ಟು ಅದ್ಭುತ ಕೆತ್ತಾರಂದ್ರೆ ಪೂರ ಕಲ್ಲಿಂದನೇ ಕೆತ್ತಿದ್ದದ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಅಂತೇಳಿ. ಭಾಳ ಅಂದರೆ ಭಾಳ ಅದ್ಭುತವಾದ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಕೆತ್ತಾರ ಅವ್ರು ಅಂತೇಳಿ. ನಾವು ಇವಾಗ ಎಷ್ಟು ಟೆಕ್ನಾಲಜಿ ಬಂದ್ರೂ ಈ ಥರ ನಮ್ಗೆ ಮಾಡೋಕೆ ಆಗಲ್ಲ, ಮಾಡಿದ್ರೂ ಸುಮಾರು ಟೈಮ್ ತೊಗೋತೈತಿ. ಬಟ್ ಅವ್ರ ಕಲ್ಲಿನಾಗ ಫುಲ್ ಒಂದು ಹೂವು ಬಿಡಿಸ್ತದಂದ್ರೆ ನೋಡಿರಿ, ಆ ಥರ ದೇವ್ರ ಮೂರ್ತಿ ಎಲ್ಲ ಎಷ್ಟು ಚೆನ್ನಾಗಿ ಕೆತ್ತಾರ ಅಂದ್ರೆ ಅವ್ರು ಆಗಲ್ಲ. ಇವಾಗ ನಾವು ಏನು ಮಾಡಿದ್ರು ಆ ಥರ ಎಲ್ಲ ಕೆತ್ತಕ್ಕಾಗಲ್ಲ. ಬಟ್ ಭಾಳ ಚೆನ್ನಾಗಿತ್ತು ನೋಡಿ, ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಅಲ್ಲಿ ತಾರಕೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ, ಮೊದ್ಲು ಯಾವಾಗೂ ಹೋಗಿದ್ದಿಲ್ಲ. ಬಟ್ ಭಾಳ ಖುಷಿ ಆಯ್ತು ಹೋದಾಗ. ನೋಡಿರಿ ಇವಾಗ ಇಲ್ಲೇ ಬಂದ್ಗುಟ್ಲೆ ಇಲ್ಲೇ ಹಾಲ್ ಸ್ವಲ್ಪ ಕುತ್ಕೊಳಕ್ಕೆ ಎಲ್ಲ ಐತಿ ಇಲ್ಲಿ ನೋಡ್ರಿ, ಇಲ್ಲೈತಿ. ಇದನ್ನು ದಾಟಿ ನಾವು ಒಳಗಡೆ ಹೋದ ಕೂಡಲೇ ಗರ್ಭಗುಡಿ ಒಳಗಡೆ ಅಲ್ಲಿ ಮುಂದೆ ಇರುತ್ತಲ್ಲ ಅಲ್ಲೇ ನೋಡ್ರಿ, ನಂದಿ ಶಿವನ ವಾಹನ ನಂದಿನೂ ಐತಿ ಅಲ್ಲೇ ಮುಂದ್ಗಡೆ ತೋರಿಸ್ತೇನೆ ನಿಮ್ಗೆ. ನೋಡಿ ಫ್ರೆಂಡ್, ಇಲ್ಲಿನೂ ಒಂದು ಕಮಲದ ಆಕಾರದಾಗ ಮೇಲ್ಗಡೆ ತೋರಿಸ್ತೇನೆ ಇವಾಗ. ಎಷ್ಟು ಅದ್ಭುತ ಕೆತ್ತಾರೆ ನೋಡ್ರಿ. ಇದು ಸೇಮ್ ಇವಾಗ ಹೊರಗಡೆ ತೋರಿಸಿದೆಲ್ಲ ಆ ಥರ ಕೆತ್ತಾರ ನೋಡ್ರಿ. ಎಷ್ಟು ಮೂರ್ತಿ ಎಷ್ಟು ಕ್ಲಿಯರಾಗಿ ಎಷ್ಟು ಚೆನ್ನಾಗಿ ಕೆತ್ತಾರ ಅಂದ್ರೆ ನಮ್ಗೆ ಇವಾಗ ಬಿಡ್ಸೋಕ್ಕೂ ಆಗಲ್ಲ ಆ ಥರ, ಅಷ್ಟು ಚೆನ್ನಾಗಿ ಕೆತ್ತಾರೆ ನೋಡ್ರಿ. ಇವಾಗ ಕ್ಲಿಯರಾಗಿ ಕಾಣಿಸ್ತೈತಿ ಕಮಲದ ಆಕಾರದ ಎಷ್ಟು ಚೆನ್ನಾಗಿ ಒಂದೇ ಕಲ್ಲಲ್ಲಿ ಕೆತ್ತಿದ್ದಂಥದ್ದು ನೋಡ್ರಿ. ದೇವಸ್ಥಾನ ಭಾಳ ಚೆನ್ನಾಗೈತಿ. ಬರ್ರಿ ಇವಾಗ ದೇವ್ರ ದರ್ಶನ ಮಾಡೋಣ ಅಂತೇಳಿ ಇಲ್ಲೇ ಬೋರ್ಡ್ ಹಾಕ್ಯಾರ ಅವ್ರು. ಏನಂದ್ರೆ ಎಷ್ಟು ಟೈಮ್ಗೆ ಪೂಜಾ ಯಾವಾಗಿರ್ತೈತಿ, ಸೇವೆ ಮಾಡೋದು, ಮಹಾ ಅಭಿಷೇಕ, ರುದ್ರಾಭಿಷೇಕ ಎಲ್ಲ ಅವರು ಟೈಮಿಂಗ್ ಇಲ್ಲಿ ಹಾಕಿರ್ತಾರೆ. ಬಟ್ ನಾವು ಹೋಗಿದ್ದಾಗ ಬಾಗಿಲು ಹಾಕಿತ್ತು ನೋಡ್ರಿ. ಶಿವಪ್ಪ ನಮ್ಮಪ್ಪ ಎಲ್ಲರನ್ನೂ ಕಾಪಾಡಪ್ಪ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ನೋಡ್ರಿ, ಇದು ಜಕಣಾಚಾರ್ಯರು ಕೆತ್ತಿದ ದೇವಸ್ಥಾನ ಅಂತ. ಜಕಣಾಚಾರ್ಯರು ಆಲ್ಮೋಸ್ಟ್ ಎಲ್ಲ ಶಿವನ ದೇವಸ್ಥಾನನ ಕೆತ್ತಿದ್ದವರು. ಶಿವನ ಮೇಲೆ ಎಷ್ಟು ಭಕ್ತಿ ಅಲ್ಲ ಅವರಿಗೆ. ನೋಡ್ರಿ, ಶಿವನ ವಾಹನ ನಂದಿ ಐತೆ ಅಲ್ಲಿ. ಅವ್ರಿಗೆ ಎಷ್ಟು ಶಿವನ ಮೇಲೆ ಭಕ್ತಿ ಇರ್ಬೋದು ಅಂಥೇಳಿ. ಜಕಣಾಚಾರ್ಯರು ಅಂದ್ರೆ ಹಿಂದೆ ನಮ್ಮ ಸಣ್ಣರಿದ್ದಾಗೆಲ್ಲ ಒಂದೊಂದು ನಮ್ಮ ಊರ ಹತ್ರ ಎಲ್ಲ ಒಂದೊಂದು ದೇವಸ್ಥಾನ ಅರ್ಧ ಆಗ್ಯಾವು. ಅಂದ್ರೆ ಆ ದೇವಸ್ಥಾನ ಮುಂದ್ಗಡೆನ ದೊಡ್ಡ ಗುಂಡಿ, ಅವರೇನೋ ಮಣ್ಣಿಂದ ಕಟ್ತಿದ್ರಂತ. ಬೆಳಗ್ಗೆ ಆಗೋಷ್ಟ್ರೊಳಗೆ ಕೋಳಿ ಕೂಗಿದ್ರೆ ಅವರು ಕೆ ಅಲ್ಲೇ ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ತಿದ್ರು ಅಂಥೇಳಿ ನಮ್ಮ ಹಿರಿಯರು ಹೇಳ್ತಿದ್ರು. ಅದು ಕರೆನೋ ಸುಳ್ಳು ನನಗಂತೂ ಗೊತ್ತಿಲ್ಲ, ಬಟ್ ಹಂಗೆ ಹೇಳ್ತಿದ್ರು. ಜಕಣಾಚಾರ್ಯರು ಅವರೇ ಕಟ್ಟದ, ಅವರ ರಾತ್ರಿ ಉದಲಿಂದ ಹುದಲು ತೊಗೊಂಡ್ಬಿಟ್ಟು ದೇವಸ್ಥಾನ ಕಟ್ತಿದ್ರಂತೆ. ಕೋಳಿ ಕೂಗಿದ್ರೆ ಕೆಲಸ ಬಿಟ್ಟು ಹೋಗ್ಬಿಡ್ತಿದ್ರಂತೆ ಅವ್ರು. ಹಂಗೆ ನಮ್ಮೂರ ಹತ್ರ ಒಂದು ಕಲ್ಮೇಶ್ವರ ಗುಡಿ ಅಂತೇಳಿ ಒಂದು ಅರ್ಧ ಆಗೈತಿ, ಅದು ಮುಂದ್ಗಡೆ ದೊಡ್ಡ ಗುಂಡಿ ಐತಿ. ಬಟ್ ನಮ್ಮ ಹಿರಿಯರೆಲ್ಲ ಆ ಥರ ಹೇಳ್ತಿದ್ರು, ಅದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಅದು ಏನೇ ಆಗಲಿ, ಬಟ್ ಜಕಣಾಚಾರ್ಯರಿಗೆ ಅವ್ರ ಕಲೆಗೆ ತಲೆ ಬಾಗಲೇಬೇಕು. ಯಾಕಂದ್ರೆ ಸಾವಿರಾರು ವರ್ಷಗಳ ಹಿಂದೆ ಅವರು ಇಷ್ಟೊಂದು ನೀಟಾಗಿ ಎಷ್ಟು ಚೆನ್ನಾಗಿ ಮತ್ತು ವಾಸ್ತು ಪ್ರಕಾರ ಅವರೆಲ್ಲ ದೇವಸ್ಥಾನ ವಾಸ್ತು ಪ್ರಕಾರ ಕಟ್ತಿದ್ರಂತೆ. ಅದು ಹೆಂಗೋ ಏನೋ ಅಂಥೇಳಿ ದೇವರ ಶಿವಪ್ಪನಿಗೆ ಗೊತ್ತು. ಬಟ್ ಏನೇ ಆಗಲಿ ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ನೋಡಿದಾಗ ಮನಸ್ಸಿಗೆ ಒಂಥರ ಭಾಳ ಖುಷಿ ಆಯ್ತು. ಯಾಕಂದ್ರೆ ಈ ಥರ ದೇವಸ್ಥಾನ ನೋಡ್ಬೇಕು ನಾವು. ಇವಾಗ ದೇವಸ್ಥಾನ ಎಲ್ಲ ಕಟ್ಟಿದ್ದು ನೋಡ್ತೇವೆ, ಬಟ್ ಇವಾಗ ಸಿಮೆಂಟಿಂದ. ಅವಾಗಿನ ಕಾಲದಾಗನ ಅವರು ಕಲ್ಲಲ್ಲೇ ಫುಲ್ ಎಲ್ಲ ಒಂದು ಸ್ವಲ್ಪ ಒಡೆದ್ರೂ ಅಲ್ಲಿ ಹಾಳಾಗ್ಬಿಡ್ತೈತೆ ಅದು. ಒಂದು ಮೂರ್ತಿ ಕೆತ್ತಲಿ ಏನೋ ಒಂದು ಸ್ವಲ್ಪ ಅಲ್ಲೇ ತಾಗಿ ಏನೋ ಒಂದು ಕಿವಿನೋ ಮೂಗು ಏನೋ ಕಟ್ಟಾದ್ರೆ ಮೂರ್ತಿ ಹಾನಿ ಆದ್ರೆ ಮೂರ್ತಿ ಇಡೋಕ್ಕಾಗಲ್ಲ. ಬಟ್ ಅವ್ರು ಅಷ್ಟೊಂದು ನೀಟಾಗಿ ಮಾಡ್ತಿದ್ರಲ್ಲ, ಅದೇ ಒಂದು ಅದ್ಭುತ. ನೋಡಿರಿ, ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಕೆತ್ತಾರ ಅಂದ್ರೆ ಅಷ್ಟು ಚೆನ್ನಾಗಿ ಕೆತ್ತಾರ ನೋಡಿರಿ. ಹೊರಗಡೆ ಮತ್ತು ಹಿಂದೂ ಧಾರ್ಮಿಕದ ಬಗ್ಗೆ ಮತ್ತು ಆಮೇಲೆ ಯುದ್ಧಗಳ ಬಗ್ಗೆ ಅದ್ರ ಮೇಲೆ ಎಲ್ಲ ಕೆತ್ತನೆ ಐತೆ. ದಯವಿಟ್ಟು ಒಂದ್ಸರಿ ನೀವೆಲ್ಲರೂ ಹೋಗಿ ನೋಡಿರಿ. ನೋಡಿದ ಮೇಲೆ ಬೇಗ ನೋಡ್ಕೊಂಡು ಬರೋದಲ್ಲ, ಸೂಕ್ಷ್ಮವಾಗಿ ನಿಧಾನವಾಗಿ ನೋಡಿರಿ. ಕಂಪ್ಲೀಟ್ ನಿಮ್ಗೆ ಅರ್ಥ ಆಗ್ತೈತಿ, ಸ್ಟೋರಿನ ಗೊತ್ತಾಗ್ಬಿಡ್ತೈತಿ ನಿಮ್ಗೆ ಏನಂಥೇಳಿ, ಎಷ್ಟು ಚೆನ್ನಾಗೈತೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ನೋಡಿರಿ ಧಾರ್ಮಿಕ ಬಗ್ಗೆ ಎಲ್ಲ ಎಷ್ಟು ಚೆನ್ನಾಗಿ ಕೆತ್ತಾರ, ಹಿಂದೂ ಧಾರ್ಮಿಕ ಬಗ್ಗೆ ಮತ್ತು ಯುದ್ಧಗಳ ಬಗ್ಗೆನೂ ಅದ್ರ ಮೇಲೆ ಕೆತ್ತಿದ್ದಾರೆ ಅವರು. ನೋಡಿರಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಒಬ್ಬರು ಹೋಗಿ ನಮ್ಗೆ ತಾರಕೇಶ್ವರ ದೇವಸ್ಥಾನ ತೋರಿಸಿದಕ್ಕೆ ನನಗೂ ಖುಷಿ ಆಯ್ತು. ಯಾಕಂದ್ರೆ ನಾನು ದೇವಸ್ಥಾನ ನೋಡಿದ್ದಿಲ್ಲ. ನನಗೂ ಹೋಗಿ ನೋಡಿದ ಮೇಲೆ ಲಾಸ್ಟ್ ವಿಡಿಯೋದಾಗ ನಿಮ್ಗೆ ಶ್ರೀ ಪೂರ್ವ ಸಿದ್ದೇಶ್ವರ ಹಾವೇರಿದೊಂದು ವಿಡಿಯೋ ಹಾಕಿದ್ದೆ ಅಲ್ಲ, ಆ ದೇವಸ್ಥಾನಕ್ಕಿಂತನೂ ದೊಡ್ಡದೈತೆ ಅದು. ಶಿವನ ದೇವಸ್ಥಾನ, ಇದು ಶಿವನ ದೇವಸ್ಥಾನ. ಖುಷಿ ಆಯಿತು ನೋಡಿ. ಮತ್ತು ನೆಕ್ಸ್ಟ್ ನಿಮ್ಗೆ ಯಾವ್ದಾರ ಒಂದು ಒಳ್ಳೇದು ವಿಡಿಯೋ ತೊಗೊಂಡು ಬರ್ತೇನೆ. ಒಂದು ಸಹಸ್ರಲಿಂಗ ಅಂತ ಐತಿ ಶಿರಸಿ ಹತ್ರ, ಅಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಅದ್ರದ್ದು ವಿಡಿಯೋನ ತೋರಿಸ್ತೇನೆ ಫ್ರೆಂಡ್. ಮತ್ತು ಇನ್ನೊಂದು ಏನಂದರೆ, ಈ ವಿಡಿಯೋ ಮಾಡಿ ಸುಮಾರು ಹದಿನೈದು ದಿವಸ ಆಗಿತ್ತು ನಾನು. ಬಟ್ ನನಗೆ ಅದ್ರ ಬಗ್ಗೆ ಮಾಹಿತಿ ಇದ್ದಿದ್ದಿಲ್ಲ, ಅದಕ್ಕಾಗಿ ಕರೆಕ್ಟಾಗಿ ಹಾಕಿದ್ದಿಲ್ಲ ನಾನು. ನೋಡಿರಿ, ಅಲ್ಲೇ ಆಂಜನೇಯಂದ ದೇವಸ್ಥಾನನೂ ಐತೆ, ಆಂಜನೇಯನ ದರ್ಶನ ಮಾಡಿಸ್ತೇನೆ ನೋಡಿರಿ. ಆಂಜನೇಯ ಎಲ್ಲರನ್ನೂ ಕಾಪಾಡಪ್ಪ, ಒಳ್ಳೇದು ಮಾಡು. ನೋಡಿ ಫ್ರೆಂಡ್, ನೋಡ್ಕೊಂಡು ಹಾಗೆ ಬಂದ್ವಿ, ಮುಗೀತ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ದೇವಸ್ಥಾನ ಅಷ್ಟು ಚೆನ್ನಾಗಿತ್ತು ನೋಡಿ. ಮುಂದ್ಗಡೆ ನೀವು ಹಾನಗಲ್ಲಿಂದ ಕೇವಲ ಒಂದೇ ಕಿಲೋಮೀಟ್ರ್, ಆಟೋಕ್ಕೆ ನಿಮ್ಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ತೊಗೋಬೋದು. ಬಟ್ ಹೋಗ್ರಿ ನೋಡಿರಿ, ಚೆನ್ನಾಗೈತಿ ದೇವಸ್ಥಾನ. ನಿಮಗೀಗ ಗಣೇಶನ ದೇವಸ್ಥಾನ ತೋರಿಸ್ತೇನೆ, ಗಣಪತಿದ. ಅಲ್ಲಿ ಮುಂದ್ಗಡೆ ಕಾಣಿಸ್ತೈತಲ್ಲ ಅದೇ ಗಣೇಶನ ದೇವಸ್ಥಾನ, ಅಲ್ಲಿ ಕರ್ಕೊಂಡು ಹೋಗ್ತೇನೆ ಇನ್ನು.
ನೋಡಿ ಫ್ರೆಂಡ್, ಹದಿನೈದು ದಿವಸದ ಮೇಲೆ ಆಗಿತ್ತು ಅಂದೆಲ್ಲ ವಿಡಿಯೋ ಮಾಡಿ ಇಟ್ಕೊಂಡು ಅದಕ್ಕೆ ಇವತ್ತು ಕಂಪ್ಲೀಟಾಗಿ ನಿಮಗೆಲ್ಲ ಹೇಳೋಣ ಅಂತೇಳಿ ವಿಡಿಯೋ ಮಾಡಿ ಹಾಕೇನಿ. ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸ್ವಲ್ಪ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ ದಯವಿಟ್ಟು. ನೋಡಿ ಫ್ರೆಂಡ್ಸ್, ಮೇಲ್ಗಡೆನೂ ಗಣೇಶನ ಮೂರ್ತಿ ಕೆತ್ತರ, ಒಳಗಡೆ ತೋರಿಸ್ತೀನಿ ನಿಮ್ಗೆ ಗಣೇಶನ. ನೋಡಿರಿ, ಇದು ಗಣೇಶನ ದೇವಸ್ಥಾನ. ಗಣೇಶಪ್ಪ ಎಲ್ಲರಿಗೂ ಒಳ್ಳೇದು ಮಾಡು ಅಂತೇಳಿ ಕೇಳ್ಕೊತ ಇಲ್ಲಿಂದ ಹೊರಡೋ ಟೈಮ್ ಆಗಿತ್ತು ನನಗೂ. ನಾವು ಸುಮಾರು ಹೊತ್ತಿದ್ವಿ ಅಲ್ಲೇ, ಇಡ್ವೆ ಭಾಳ ಇತ್ತು, ಬಟ್ ಸ್ವಲ್ಪ ಸ್ಕಿಪ್ ಮಾಡಿ ಎಲ್ಲ ತೋರ್ಸೀನಿ ನಿಮ್ಗೆ. ನೋಡಿ ಫ್ರೆಂಡ್, ಈ ಕಡೆಯಿಂದ ಎಷ್ಟು ಚೆನ್ನಾಗಿ ಕಾಣ್ತೈತೆ ದೇವಸ್ಥಾನ. ಹೋಗ್ರಿ, ಒಂದು ಐದು ನಿಮಿಷ ಕುತ್ಕೋರಿ ಮೌನವಾಗಿ, ಎಷ್ಟು ಮನ್ಸಿಗೆ ನೆಮ್ಮದಿ ಅನಿಸ್ತೈತಿ ಅಂದ್ರೆ ಅಷ್ಟು ಚೆನ್ನಾಗಿ ಅನಿಸ್ತೈತಿ. ನೆಕ್ಸ್ಟ್ ವಿಡಿಯೋ ನಿಮ್ಗೆ ಸಹಸ್ರಲಿಂಗ ಕರ್ಕೊಂಡು ಹೋಗ್ತೀನಿ. ನಾನು ನೋಡಿಲ್ಲ, ಬಟ್ ನನ್ನ ಫ್ರೆಂಡ್ ಕರ್ಕೊಂಡು ಹೋಗ್ತೇನೆ ಅಂತ ಹೇಳೋಣ. ನಾನು ಸಹಸ್ರಲಿಂಗ ನೋಡಿ ನಿಮ್ಗೆಲ್ಲರಿಗೆ ತೋರಿಸ್ತೀನಿ. ನೋಡಿರಿ, ಇದು ಮುಂದ್ಗಡೆ ನಾವು ಫಸ್ಟಿಗೆ ಬಂದ ಕೂಡಲೇ ನಮ್ಗೆ ಸಿಗೋದಿದೆ. ಮತ್ತು ಇನ್ನೊಂದು ಏನಂದ್ರೆ, ಈ ದೇವ್ರ ಬಗ್ಗೆ ಕಂಪ್ಲೀಟಾಗಿ ತಾರಕೇಶ್ವರ ದೇವಸ್ಥಾನದ ಬಗ್ಗೆ ಏನು ಹಿಸ್ಟ್ರಿ ಹೆಂಗೆ ಐತಿ, ಎಷ್ಟು ದೇವಸ್ಥಾನ ಅದಾವೆ, ಹೆಂಗೆ ಉದ್ಭವ ಆಯ್ತು, ಏನಂತ ಈ ಇತಿಹಾಸ ಅದ್ರದ್ದು ಫುಲ್ ಕಂಪ್ಲೀಟಾಗಿ ಇಲ್ಲಿ ಹಾಕೇನಿ ನಾನು. ಇವಾಗ ಬರ್ತೈತಿ. ನೀವು ನಾ ಹೇಳಿದ್ದು ಏನಾರ ಮಿಸ್ಟೇಕ್ ಆಗಿದ್ರೆ, ನಿಮ್ಗೆ ಏನಾರ ಅರ್ಥ ಆಗಿಲ್ಲ ಅಂದ್ರೆ ದಯವಿಟ್ಟು ಅದನ್ನ ಒಂದು ಸರಿ ಓದ್ಕೋರಿ. ಇಲ್ಲಿ ಬರ್ತೈತೆ ನೋಡಿರಿ ಇವಾಗ. ಇದ್ರ ಬಗ್ಗೆ ಕಂಪ್ಲೀಟ್ ಹಿಸ್ಟ್ರಿ ಐತಿ ಇದ್ರೊಳಗಡೆ. ಇವಾಗ ನಾವು ಹೋಗ್ತಾ ಇದ್ದೇನೆ. ಸ್ಟೇಟ್ ಹೋಗಿ ಲೆಫ್ಟಿಗೆ ಹೋದ್ರೆ ಇದು ನಾಲ್ಕರ ಕ್ರಾಸಿಗೆ ಹೋಗ್ತೈತಿ, ಈ ಕಡೆ ಬಸ್ ಸ್ಟ್ಯಾಂಡ್ ಹೋಗ್ತೈತಿ ಫ್ರೆಂಡ್. ಎಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಸಿಗೋಣ ಅಂತ ಹೇಳ್ತಾ, ಬಾಯ್ ಬಾಯ್, ಲವ್ you.